ಈಗಷ್ಟೇ ಸಾವನದುರ್ಗನ ಎಂಟ್ರಿ ಆಗ್ತಾ ಇದೀವಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವಿರೋದು ಸಾವನದುರ್ಗ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸನ್ನಿಧಿ. ಭಾನುವಾರ, ಜನ ಭಾಳ ಇದ್ದಾರೆ. ದೇವಸ್ಥಾನ ಇನ್ನೂ ಓಪನ್ ಆಗಿಲ್ಲ. ಧನುರ್ಮಾಸ ಆಗಿರೋದ್ರಿಂದ ಭಾಳಷ್ಟು ಜನ ಬಂದು ಕಾಯ್ತಾ ಇದ್ದಾರೆ.
उग्रं वीरं महाविष्णुं ज्वलन्तं सर्वतोमुखम् नरसिंहं भीषणं भद्रं मृत्योर्मृत्युं नमाम्यहं स्वाहा।
ಸ್ನೇಹಿತರೆ ನಮಸ್ಕಾರ. ನಾವಿವತ್ತಿದ್ದೀವಿ ಐತಿಹಾಸಿಕ ಸ್ಥಳ ಸಾವನದುರ್ಗ. ಈ ಕ್ಷೇತ್ರಕ್ಕೆ ಹೇಗೆ ಬರಬೇಕು, ಎಲ್ಲಿಂದ ಬರಬೇಕು ಅನ್ನೋದಾದ್ರೆ, ಮಾಗಡಿಯಿಂದ ಬರೋದಾದ್ರೆ ನಿಮಗೆ ಬಹಳ ಸಮೀಪ ಆಗುತ್ತೆ, ರಾಮನಗರದಿಂದನೂ ಸಮೀಪ ಆಗುತ್ತೆ. ಐತಿಹಾಸಿಕ ಒಂದು ಸ್ಥಳ ಇದು. ಇಲ್ಲಿ ಇರುವಂತ ಬೆಟ್ಟ ಏಕಶಿಲಾ ಪರ್ವತ. ಈ ಒಂದು ಬೆಟ್ಟಕ್ಕೆ ನೀವು ಹತ್ತಬೇಕು ಅಥವಾ ಅದನ್ನ ಟ್ರೆಕ್ಕಿಂಗ್ ಮಾಡಿ ನೀವು ಫೀಲ್ ಮಾಡಬೇಕು ಅನ್ನೋದಾದ್ರೆ ಅದಕ್ಕೆ ಆದಂತ ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ನ ನೀವು ಹೇಗೆ ಫಾಲೋ ಮಾಡಬೇಕು ಅನ್ನೋದನ್ನ ಸ್ಥಳೀಯ ಅರಣ್ಯ ಇಲಾಖೆ ಅಧಿಕಾರಿ ತಿಳಿಸ್ಕೊಡ್ತಾರೆ. ಸರ್, ತಮ್ಮ ಹೆಸರು?
ಕೃಷ್ಣಮೂರ್ತಿ ಅಂತ.
ಕೃಷ್ಣಮೂರ್ತಿ ಸರ್ ಅಂತೇಳಿ ಅವ್ರ ಹೆಸರು. ಅವ್ರು ನಿಮ್ಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತೇಳಿ. ನೀವು ಬಂದು ಸಡನ್ ಆಗಿ ನಾನು ಹಿಲ್ ಸ್ಟೇಷನ್ಗೆ ಹತ್ಬೇಕು, ನಾನು ಟ್ರೆಕ್ಕಿಂಗ್ ಮಾಡಬೇಕು ಅಂದ್ರೆ ಯಾವುದೇ ರೀತಿ ಸಾಧ್ಯ ಇಲ್ಲ. ಅದಕ್ಕೆ ಆದಂತ ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ನೀವು ಹೇಗೆ ಫಾಲೋ ಮಾಡಬೇಕು, ನೀವು ಹೇಗೆ ಬುಕ್ಕಿಂಗ್ ಮಾಡ್ಕೋಬೇಕು, ಯಾವ ವೆಬ್ಸೈಟು, ನೀವು ಹೇಗೆ ಬಂದು ಟ್ರೆಕ್ಕಿಂಗ್ ಮಾಡ್ಬೋದು, ಅದನ್ನ ಹೇಗೆ ಎಂಜಾಯ್ ಮಾಡ್ಬೋದು, ನಿಮ್ಮ ಜೊತೆಗೆ ಒಬ್ರು ಗೈಡ್ ಕೂಡ ಕೊಡ್ತಾರೆ, ಅದು ಸಂಪೂರ್ಣ ಡೀಟೇಲ್ಸ್ ಕೊಡ್ತಾರೆ. ಹೇಳಿ ಸರ್.
ನಮ್ಮಲ್ಲಿ ಒಂದ್ ದಿವಸ ಮುಂಚೆ ಅರಣ್ಯ ವಿಹಾರ ಅಂತೇಳಿ ಒಂದು ವೆಬ್ಸೈಟ್ ಇದೆ, ಬೋರ್ಡ್ ಹಾಕಿದೀವಿ. ಸೊ ಅರಣ್ಯ ವಿಹಾರ ಅಂತೇಳಿ ಅದರಲ್ಲಿ ಬುಕ್ ಮಾಡ್ಬೋದು. ಆನ್ಲೈನ್ ಬುಕಿಂಗ್ ಇರೋದು, ಆಫ್ಲೈನ್ ಇಲ್ಲ. ಬುಕ್ ಮಾಡ್ಕೊಂಡು ನೀವು ಬಂದ್ರೆ 10 ಜನ ಟ್ರೆಕ್ಕರ್ಸ್ಗೆ,
10 ಜನ ಟ್ರೆಕ್ಕರ್ಸ್.
ಒಬ್ರು ಗೈಡ್ಸ್ ಕೊಟ್ಟು ನಾವು ಟ್ರೆಕ್ಕಿಂಗ್ ಕಳಿಸ್ತೀವಿ. ಅವರು ಅವರು ಹುಷಾರಾಗಿ ಕರ್ಕೊಂಡು ಬರ್ತಾರೆ. ಆ ಥರ ಇದೆ. ಒಂದ್ ದಿವಸ ಮುಂಚೆ ಆನ್ಲೈನ್ ಬುಕಿಂಗ್ ಮಾಡ್ಬೇಕು.
ಒಂದಿನ ಮುಂಚೆ ಮಾಡ್ಕೊಂಡ್ರೆ ಆಯ್ತು.
ವೆಬ್ಸೈಟ್ ಅಲ್ಲಿ ಮಾಡ್ಬೇಕು.
ಓಕೆ. ಅಲ್ಲಿ ಅವ್ರಿಗೆ ಏನಾದ್ರು ಸ್ನಾಕ್ಸ್ ಪ್ರೊವೈಡ್ ಮಾಡುವಂಥದ್ದು ಅದೇನಾದ್ರು ನಿಮ್ ಕಡೆಯಿಂದ ಇದೆಯಾ?
ಸ್ನಾಕ್ಸ್ ಆ ಥರ ಏನು ಪ್ರೊವೈಡ್ ಮಾಡಲ್ಲ.
ಪ್ರೊವೈಡ್ ಮಾಡಲ್ಲ.
ಜಸ್ಟ್ ವಾಟರ್ ಏನಾದ್ರು ಪ್ರೊವೈಡ್ ಇದ್ರೆ ಮಾಡ್ತೀವಿ.
ಸೊ ಕಂಪ್ಲೀಟ್ ನೀವು ಕೆಳಗಡೆಯಿಂದ ಅವ್ರದ್ದು ಎಂಟ್ರಿ ಮಾಡ್ಕೊಂಡು ಇಲ್ಲಿಂದ ಅವ್ರನ್ನ ಮೇಲೆ ಕರ್ಕೊಂಡೋಗಿ ಮತ್ತೆ ಕೆಳಗಡೆ ಕರ್ಕೊಂಡ್ಬರೋದು ಸಂಪೂರ್ಣ ಜವಾಬ್ದಾರಿ ನಿಮ್ದು. ನಿಮ್ ಗೈಡ್ ಲೈನ್ಸ್ ಅಲ್ಲಿ ಅವ್ರು ಫಾಲೋ ಮಾಡ್ಬೇಕು.
ಫಾಲೋ ಮಾಡ್ಕೊಂಡ್ ಬರ್ಬೇಕು.
ಬರಬೇಕು. ಯಾವುದೇ ರೀತಿಯಾದಂತ ಅವ್ರ ಅಡ್ಡ ಡೈರೆಕ್ಷನ್ ತಗೊಳ್ಳೋದು, ಬೇರೆ ಕಡೆ ಹೋಗೋದು, ಇದಕ್ಕೆಲ್ಲ.
ಅವ್ರಿಗೆ ಅದೆಲ್ಲ ಮಾಹಿತಿ ಕೊಡ್ತಾರೆ.
ಹೌದು.
ಅವರು ಕೇರ್ಫುಲ್.
ಕರ್ಕೊಂಡು.
ಆಯ್ತು. ಈ ಒಂದು ಇಲ್ಲಿ ಹಿಲ್ ಸ್ಟೇಷನ್ ಇದು ಟ್ರೆಕ್ಕಿಂಗ್ ಆದ ನಂತರ ಸುತ್ತಮುತ್ತ ನೋಡೋದಕ್ಕೆ ನಿಮಗೆ ಗೊತ್ತಿರೋ ಹಾಗೆ, ಯಾಕಂದ್ರೆ ನೀವು ಸ್ಥಳೀಕರಾಗಿದ್ದೀರಾ, ಇಲ್ಲಿ ಸುತ್ತಮುತ್ತ ಈ ಸ್ಥಳದ ಬಗ್ಗೆ ಏನಾದ್ರು ಒಂದು ಪ್ರಾಮುಖ್ಯತೆ ತಮ್ಗೇನಾದ್ರು ಗೊತ್ತಿದ್ರೆ, ಸಾವನದುರ್ಗ ಅನ್ನೋದು ಹೆಸರು ಹೇಗ್ ಬಂತು, ಅಥವಾ ಇದು ಎಷ್ಟು ವರ್ಷದಿಂದ ದೇವಸ್ಥಾನ ಆಗಿದೆ, ಯಾರ್ಯಾರು ಇಲ್ಲಿ ಆಳಿದ್ರು, ಏನಾದ್ರು ನಿಮ್ಗೆ ಗೊತ್ತಿದ್ರೆ ಒಂದು ಸ್ಮಾಲ್ ಇನ್ಫಾರ್ಮೇಶನ್ ನೀವು ಒಂಚೂರು ಶೇರ್ ಮಾಡ್ಬೋದು.
ನನಗೆ ಗೊತ್ತಿರೋ ಮಟ್ಟಿಗೆ ಇದು ಸಾವಂದಿರಾಯ ಅಂತೇಳಿ ಹಿಂದೆ ಅವರು ಸಾಮಂತರು ಮತ್ತೆ ಒಂದು ರಾಜಮಂತನ ಸೇರಿದವರು, ಅವ್ರ ಕಡೆಯಿಂದ ಹೆಸರು ಬಂತು ಅಂತ ಹೇಳ್ತಾರೆ. ಸಾವನದುರ್ಗ ಅಂತೇಳಿ. ಸೊ ಇದ್ರಲ್ಲಿ ಇಲ್ಲಿ ಚಾಲುಕ್ಯರು,
ಚಾಲುಕ್ಯರು,
ಮತ್ತೆ ಹೈದರಾಲಿ, ಟಿಪ್ಪು ಸುಲ್ತಾನ್.
ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಅವ್ರು ಇದ್ರು ಕೊನೆ ಲಾಸ್ಟ್ ಅಲ್ಲಿ.
ಮೈಸೂರು ಮಹಾರಾಜರು.
ಮೇಲಿಂದ ಏನೋ ತೀರ್ಮಾನ ಕೊಟ್ಟು ತಪ್ಪು ಮಾಡದವ್ರನ್ನ ಮೇಲಿಂದ ತೆಳ್ತಾ ಇದ್ರು. ಸಾವನದುರ್ಗ ಅಂತೇಳಿ ಹಾಗೆ ಹೆಸರು ಬಂತು ಅನ್ನೋದನ್ನ ಪ್ರಖ್ಯಾತವಾಗಿ ಅಲ್ಲಿ ಬೋರ್ಡ್ ಅಲ್ಲಿ, ಟೂರಿಸಂ ಬೋರ್ಡ್ ಅಲ್ಲಿ ನೀವು ಹಾಕಿದ್ದೀರಾ. ಸೊ ಫೈನಲಿ ಮೈಸೂರು ರಾಜರಿಗೆ ಆಡಳಿತಕ್ಕೆ ಬಂತು, ಅವರು ಆಡಳಿತ ನಡೆಸ್ಕೊಂಡು ಹೋದ್ರು. ಈಗ ನಮ್ಮ ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದೆ.
ಹೌದು.
ಓಕೆ, ದೇವಸ್ಥಾನದ ಟೈಮಿಂಗ್ಸ್ ಸರ್, ಯಾವ್ಯಾವ ದಿನಗಳಲ್ಲಿ ಓಪನ್ ಇರುತ್ತೆ, ಏನು ಟೈಮಿಂಗ್ಸ್?
ಸೋಮವಾರದಿಂದ ಭಾನುವಾರದವರೆಗೂ ಇರ್ತದೆ.
ಓಪನ್.
ಇರ್ತದೆ. ಈಗ ಒಂದು 9 ಗಂಟೆಗೆ ಸ್ಟಾರ್ಟ್ ಆಗ್ತದೆ, ಸಂಜೆ 7 ಗಂಟೆ.
ಬಿಡಿ ಅಂತ.
ಬುಕಿಂಗ್ ಮಾಡ್ಕೋಬೇಕು ಅಂತ ಹೇಳೋದು. ಬುಕಿಂಗ್ ಮಾಡಬೇಕು.
Thank you sir, ನೀವು ಇಂಥ ಇಷ್ಟು ಸಂಪೂರ್ಣವಾದಂತ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು. ನೀವು ಕೂಡ ಒಂದು ಮಾಹಿತಿ ಸಾರ್ವಜನಿಕರಿಗೆ ಬಹಳ ಹೆಲ್ಪ್ ಆಗುತ್ತೆ ಬರೋದಕ್ಕೆ. ಸೊ ಹಂಗಾಗಿ
ಆನ್ಲೈನ್ ಬುಕಿಂಗ್ ಮಾಡ್ಕೊಂಡೆ ಬರ್ಬೇಕು ಇಲ್ಲಿ. ಯಾಕಂದ್ರೆ ಅರಣ್ಯ ವಿಹಾರ ಅಂತ ಹೇಳಿ ವೆಬ್ಸೈಟ್ ಅಲ್ಲಿ ಬುಕ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ಅವಕಾಶ ಕೊಡೋದು. ವಿತೌಟ್ ಬುಕಿಂಗ್ ಬಂದ್ರೆ ಇಲ್ಲಿ ಅವಕಾಶ ಇಲ್ಲ ಟ್ರೆಕ್ಕಿಂಗ್ ಮಾಡ್ಲಿಕ್ಕೆ. ರಿಸರ್ವ್ ಫಾರೆಸ್ಟ್, ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ ನಾವ್ ಹತ್ರ ಎಲ್ಲ ನಾವು ಸುಮ್ಮನೆ ಜನಸಾಮಾನ್ಯರಿಗೆ ಅವ್ರಿಗೆ ಇವ್ರಿಗೆ ನಾವು ಅಲೋ ಮಾಡ್ಲಿಕ್ಕೆ ಆಗಲ್ಲ. ವಿತ್ ಬುಕಿಂಗ್ ಬಂದ್ರೆ ಮಾತ್ರ ಅಲೋ ಮಾಡ್ತೀವಿ.
ವಿತ್ ಬುಕಿಂಗ್ ಬಂದ್ರೆ ನೀವು ಆಸ್ ಪರ್ ಗೌರ್ಮೆಂಟ್ ಗೈಡ್ ಲೈನ್ಸ್ ಪ್ರಕಾರ ನೀವೇನ್ ಕೊಡ್ಬೇಕು ಅದ್ ಕೊಡ್ತೀರಿ.
ಆ ಗೈಡ್ಲೈನ್ಸ್ ಪ್ರಕಾರನೇ ಮತ್ತೆ ಅವ್ರಿಗೆ ನಾವೇನ್ ಹೇಳ್ತೀವೋ ಆ ಒಂದು ಮಾರ್ಗದರ್ಶನದಲ್ಲೇ ಹೋಗ್ ಬರ್ಬೇಕು. ಗೈಡ್ಸ್ ಏನ್ ಹೇಳ್ತಾರೋ ಆ ಮಾರ್ಗದರ್ಶನದಲ್ಲೇ ಅವ್ರು ಬರ್ಬೇಕಾಗುತ್ತೆ.
ಅದನ್ನ ಕೇಳಬೇಕು.
ವಿತೌಟ್ ಬುಕಿಂಗ್ ಬಂದ್ರೆ ನಾವು ಅವ್ರಿಗೆ ಕೇಸ್ ದಾಖಲು ಮಾಡಿ ಮತ್ತೆ ಫೈನ್ ಹಾಕುವಂತ ವ್ಯವಸ್ಥೆ ಕೂಡ ಇದೆ. ಸೊ ಹಾಗಾಗಿ ವಿತೌಟ್ ಬುಕಿಂಗ್ ಯಾರು ಬರಬಾರ್ದು. ವಿತ್ ಬುಕಿಂಗ್ ಏನೇ ಬುಕ್ ಮಾಡ್ಕೊಂಡೇ ಬಂದು ಚೆನ್ನಾಗಿದೆ. ಏಕಶಿಲಾ ಬೆಟ್ಟ, ಏಷ್ಯಾದ ಖಂಡದಲ್ಲೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಇದೆ ಸಾವನದುರ್ಗ. ತುಂಬಾ ಚೆನ್ನಾಗಿದೆ, ಬಂದು ಟ್ರೆಕ್ ಮಾಡ್ಬೋದು.
ಮಾಡ್ಬೋದು. ಪರಿಸರನ ಎಂಜಾಯ್ ಮಾಡಿ, ಹಾಳು ಮಾಡ್ದ ಹಾಗೆ ನೋಡ್ಕೊಳ್ಳಿ.
ಐತಿಹಾಸಿಕ ಸ್ಥಳ ಇದು. ಐತಿಹಾಸಿಕ ಸ್ಥಳ. ಎಲ್ಲ ತುಂಬಾ ರಾಜಮಂತಂದರು ಆಳಿದಾರೆ, ಮೈಸೂರು ಸಂಸ್ಥಾನದವರು ಆಳಿದಾರೆ, ಆಳ್ವಿಕೆ ಮಾಡಿದ್ದಾರೆ. ಮತ್ತೆ ಇಲ್ಲಿ ದೇವಸ್ಥಾನ ತುಂಬಾ ಪುರಾತನ ದೇವಸ್ಥಾನ. ಲಕ್ಷ್ಮೀ ನರಸಿಂಹ ಸ್ವಾಮಿ.
ನರಸಿಂಹಸ್ವಾಮಿ ಕೂಡ ಬಂಡೆ ಆಕಾರದಲ್ಲಿದ್ದು ಸ್ವಾಮಿ ಉಸಿರಾಡ್ತಾನೆ ಅಂತಂದೇಳಿ ಒಂದು ಪ್ರಖ್ಯಾತ ಇದೆ ಇಲ್ಲಿ.
ದೇವರು ಆ ತರ ಒಂದು ಪ್ರಾಮುಖ್ಯತೆ ಇದೆ ದೇವಸ್ಥಾನಕ್ಕೆ. ಪ್ಲಸ್ ಇಲ್ಲಿಂದ ಈಗ ಆಂಧ್ರ, ತಮಿಳುನಾಡು ತುಂಬಾ ದೂರ ದೂರದಿಂದ ಬಂದು ಇಲ್ಲಿ ದರ್ಶನಕ್ಕೆ ಬರ್ತಾರೆ.
ಹೌದು ಹೌದು.
ಒಳ್ಳೆ ವಾತಾವರಣ.
ಹ್ಮ್ ಹ್ಮ್ ಹ್ಮ್
ಇದನ್ನ ಬಂದು ಇಲ್ಲಿ ಏನಾದ್ರು ವಾತಾವರಣನ ಕಲುಷಿತ ಮಾಡ್ದಂಗೆ, ಪ್ಲಾಸ್ಟಿಕ್ ಹಾಕ್ದಂಗೆ,
ಹಾಕ್ದಂಗೆ, ಪ್ರಾಣಿಗಳಿಗೆ ಹಾನಿ ಮಾಡ್ದಂಗೆ,
ಹಾನಿ ಮಾಡ್ದಂಗೆ ಪರಿಸರನ ಎಂಜಾಯ್ ಮಾಡ್ಕೊಂಡು ಹೋದ್ರೆ ತುಂಬಾ ಅನುಕೂಲ ಆಗ್ತದೆ ಜನಗಳಿಗೆ.
ಖಂಡಿತ.
ಇಲ್ಲಿ ಹೋಗ್ಬೋದು.
ನಿಮ್ಮ ಒಂದು ಮಾಹಿತಿಗೆ ಧನ್ಯವಾದಗಳು sir. Thank you.
Thank you.